ನಾಟಕ ಹೆಂಗಿತ್ತು ಮ್ಯಾಮ್? ನಾಟಕ ಚೆನ್ನಾಗಿತ್ತಾ?
ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ನಕ್ಕು ನಕ್ಕು Natural
Okay, thank you, thank you.
sir, ನಾಟಕ ಹೇಗಿತ್ತು sir?
ಆಗಿ ಇವಾಗಿನ ಇದ್ರದ್ದಕ್ಕೆ ಕನೆಕ್ಟ್ ಮಾಡಿ ಹೇಳಿದ್ರು ಚೆನ್ನಾಗಿ.
Thank you. Okay, thank you, thank you. ನಾಟಕ ಹೆಂಗಿತ್ತು ಸರ್? ಚೆನ್ನಾಗಿತ್ತಾ? Okay, thank you sir, thank you sir. ನಾಟಕ ಸರ್, ನಾಟಕ ಹೆಂಗಿತ್ತು?
ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ.
ಹೌದಾ?
ಪ್ರಭಾಕರ್ ರಿಲೇಟಿವ್ ನಾನು.
ಹೌದಾ? Okay, thank you sir, thank you sir.
Sir, ನಾಟಕ ಹೇಗಿತ್ತು?
ನಾಟಕ ಹೆಂಗಿತ್ತು?
ತುಂಬಾ ಚೆನ್ನಾಗಿತ್ತು.
ಹಾಂ
ಏನಂದ್ರೆ ಎಲ್ಲ ಕೂತ್ಕೊಂಡು ನಿಮ್ಮ ತಂಡದವರೇ ಅಲ್ಲಿ ಕೂತ್ಕೊಂಡು ನೋಟ್ ಡೌನ್ ಮಾಡ್ಕೊಂಡ್ರೆ ಯಾವುದಕ್ಕೆ ಪ್ರೇಕ್ಷಕರ ಅಪ್ರಿಸಿಯೇಷನ್ ಇರುತ್ತೆ ಅದನ್ನ ರಿಟೈನ್ ಮಾಡ್ಕೊಂಡು, ಎಲ್ಲಿ ಜಾಸ್ತಿ ಚಪ್ಪಾಳೆ ಎಲ್ಲ ಇರಲ್ಲ ಅದನ್ನೆಲ್ಲ ಕಮ್ಮಿ ಮಾಡ್ಕೊಂಡ್ಬಂದ್ರೆ ನಾಟಕಕ್ಕೆ ಇನ್ನೂ ಎಫೆಕ್ಟಿವ್ನೆಸ್ ಇರುತ್ತೆ.
ಹಾಂ ಹಾಂ
ಕೆಲವು ಲೆಂತಿ ಸೀನ್ಗಳಿಗೂ ಇದಿರಲ್ಲ, ಚಪ್ಪಾಳೆಗಳಿರಲ್ಲ.
ಹಾಂ
That itself is a feedback for you.
Okay,
ಎಷ್ಟೊಂದು ಆ ಥರ ಸೀನ್ಗಳು ಇತ್ತು ಸ್ಟಾರ್ಟಿಂಗ್ ಅಲ್ಲಿ, ಬರ್ತಾ ಬರ್ತಾ ಸರಿ ಹೋಯ್ತು.
ಹಾಂ okay
so punches add ಮಾಡಿದ್ರೆ ಹೆಲ್ಪ್ ಆಗುತ್ತೆ.
okay, thank you sir, thank you, thank you so much.
If not, it is very good. ಒಳ್ಳೆ ತಂಡ ಇದೆ, ಎಲ್ಲರಿಗೂ ಒಳ್ಳೇದಾಗುತ್ತೆ.
ಹಾಂ, okay, thank you sir, thank you so much sir.
Thank you sir, thank you.
ನಾಟಕ ಹೆಂಗಿತ್ತು?
sir, ಹನುಮಾನಪ್ಪನ ಪಾತ್ರ ಮಾತ್ರ ಎಕ್ಸಲೆಂಟ್, ತುಂಬಾ ಕಾಮಿಡಿ ಇತ್ತು. ಎಂಜಾಯ್ಡ್ ಲಾಟ್. ಇದೇ ತರ ಕಂಟಿನ್ಯೂಷನ್ ಮಾಡಿ ಅಂತ ನಿಮ್ಮ ಆಸೆ.
Okay, thank you, thank you sir, thank you so much, thank you.
Thank you.
Madam, ನಾಟಕ ಹೆಂಗಿತ್ತು?
Madam, ನಾಟಕ ಹೇಗಿತ್ತು?
ಚೆನ್ನಾಗಿತ್ತಾ? Thank you, thank you.
ತುಂಬಾ ಚೆನ್ನಾಗಿತ್ತು.
Okay, thank you. ನಾಟಕ ಹೆಂಗಿತ್ತು? ಚೆನ್ನಾಯ್ತಾ ಮೇಡಮ್ ನಾಟಕ? ಸರ್, ನಾಟಕ ಹೆಂಗಿತ್ತು ಸರ್? ಚೆನ್ನಾಯ್ತಾ? Thank you sir.
Sir, ನಾಟಕ ಹೇಗಿತ್ತು ಸರ್?
ನಾಟಕ ಹೆಂಗಿತ್ತು ಸರ್? ಚೆನ್ನಾಯ್ತಾ? Thank you sir.
ಪರವಾಗಿಲ್ಲ ಸರ್, ಎಂಜಾಯ್ ಮಾಡ್ತಾ ಇದ್ದೆ.
Okay, thank you.
ಕೆಲವೆಲ್ಲ ಅಂತ ಇನ್ಸ್ಟೆಂಟ್ ಆಗಿ ಇವಾಗಿದ್ದ ಡೈಲಾಗ್ ಹಾಕಿ ಹೇಳಿದ್ದ.
ಹೆಂಗಿತ್ತು ನಾಟಕ ಹೆಂಗಿತ್ತು ಸರ್?
ತುಂಬಾ ಚೆನ್ನಾಗಿದೆ.
ಹೌದಾ? ಸಾರಿ ಸಾರಿ. ಹೌದಾ ಮೇಡಮ್, ನಿಮಗೆ ಚೆನ್ನಾಯ್ತಾ?
ತುಂಬಾ ಇಷ್ಟ ಆಯ್ತು. ಎರಡು ಸೆಕೆಂಡ್ ಒನ್ ಅಂದ್ರೆ ಸಕ್ಕತ್ತಾಗಿತ್ತು.
ಹೌದಾ? Thank you, thank you, thank you. ನಾಟಕ ಹೆಂಗಿತ್ತು ಮ್ಯಾಮ್? ನಾಟಕ ಚೆನ್ನಾಗಿತ್ತಾ?
ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ನಕ್ಕು ನಕ್ಕು natural
Okay, thank you, thank you,
sir, ನಾಟಕ ಹೇಗಿತ್ತು sir?
ಆಗಿ ಇವಾಗಿನ ಇದ್ರದ್ದಕ್ಕೆ ಕನೆಕ್ಟ್ ಮಾಡಿ ಹೇಳಿದ್ರು ಚೆನ್ನಾಗಿ.
thank you. Okay, thank you, thank you. ನಾಟಕ ಹೆಂಗಿತ್ತು ಸರ್? ಚೆನ್ನಾಗಿತ್ತಾ? Okay, thank you sir, thank you sir. ನಾಟಕ ಸರ್, ನಾಟಕ ಹೆಂಗಿತ್ತು?
ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ.
ಹೌದಾ?
ಪ್ರಭಾಕರ್ ರಿಲೇಟಿವ್ ನಾನು.
ಹೌದಾ? Okay, thank you sir, thank you sir.
Sir, ನಾಟಕ ಹೇಗಿತ್ತು?
ನಾಟಕ ಹೆಂಗಿತ್ತು?
ತುಂಬಾ ಚೆನ್ನಾಗಿತ್ತು.
ಹಾಂ
ಏನಂದ್ರೆ ಎಲ್ಲ ಕೂತ್ಕೊಂಡು ನಿಮ್ಮ ತಂಡದವರೇ ಅಲ್ಲಿ ಕೂತ್ಕೊಂಡು ನೋಟ್ ಡೌನ್ ಮಾಡ್ಕೊಂಡ್ರೆ ಯಾವುದಕ್ಕೆ ಪ್ರೇಕ್ಷಕರ ಅಪ್ರಿಸಿಯೇಷನ್ ಇರುತ್ತೆ ಅದನ್ನ ರಿಟೈನ್ ಮಾಡ್ಕೊಂಡು, ಎಲ್ಲಿ ಜಾಸ್ತಿ ಚಪ್ಪಾಳೆ ಎಲ್ಲ ಇರಲ್ಲ ಅದನ್ನೆಲ್ಲ ಕಮ್ಮಿ ಮಾಡ್ಕೊಂಡ್ಬಂದ್ರೆ ನಾಟಕಕ್ಕೆ ಇನ್ನೂ ಎಫೆಕ್ಟಿವ್ನೆಸ್ ಇರುತ್ತೆ.
ಹಾಂ ಹಾಂ
ಕೆಲವು ಲೆಂತಿ ಸೀನ್ಗಳಿಗೂ ಇದಿರಲ್ಲ, ಚಪ್ಪಾಳೆಗಳಿರಲ್ಲ.
ಹಾಂ
That itself is a feedback for you.
Okay,
ಎಷ್ಟೊಂದು ಆ ಥರ ಸೀನ್ಗಳು ಇತ್ತು ಸ್ಟಾರ್ಟಿಂಗ್ ಅಲ್ಲಿ, ಬರ್ತಾ ಬರ್ತಾ ಸರಿ ಹೋಯ್ತು.
ಹಾಂ ಓಕೆ.
ಸೊ ಪಂಚಸ್ ಆ್ಯಡ್.